ಮರ್ಲ್ ಮರ್ಲ ಅಪ್ಪುಂಡು. ಯಾನ್ ಈತ ಸೀರೆ ಕನತೆ ನಾ ಕಣ್ಣನಿ ಪನೊಂದುಲ್ಲೆ, ನೀ ಮೂಜಿ ಸಾವಿರದ ಸೀರೆ ಕಂತ ಅಂದ್. ನೋ, ಯಾನ್ ಕಂತಿನಿ.
ಮದ್ಮೆ ಆದ್ ಬನ್ನಗ ಅಡಿಗೆ ಮನ್ಪೆರೆ ಗೊತ್ತಿಜ್ಜಾಂಡ್ ಎಂಕುಲು ಸಿಕಂದ್ರಾಬಾದ್ ಇತ್ತಲಪ್ಪ.
ಶೋಕುಡೆ ಪನ್ಪೆರ್ ಪೊಕ್ಕಡೆ.
ಅಪಗಂಬಲೆಗ್ ನುಪ್ಪು ಮನ್ಪೆರೆ ಎಂಚ ಐಕ್ ಉಪ್ಪು ಪಾಡೋಡ ಸಕ್ಕರೆ.
ಉಪ್ಪು. ಹಾಯ್ ಮಾತೆರಿಗ್ಲಾ, welcome to Star Brothers family. ಮಾತೈ ಚೊಲ್ಲರು ಹುಷಾರುಲ್ಲಾರ್ ಪಂದೆನ್ವೆ. ಎಂಕಲ ಹುಷಾರದುಲ್ಲ. ಬರ್ಸ ಜೋರ್ ಬರಂದುಂಡು ಕಂಟಿನ್ಯೂಸ್. ಜೋಕ್ಲೆಗಿನಿ ರಜೆ ಅಂಚ ಬರ್ಸ ಮಂಡೆ ಸಂಡೇ ಐತೆ. ಸೊ ಅಂಚ ಸೊ ಯಾನು ಕೋಡೆ ಪತ್ರೊಡೆ ಮಂತಿದ್ದೆ. ಸೊ ಪತ್ರೊಡೆ is ready to eat. Super ಆತನ ಅದೇ ಕೋಡೆ ರೈಟೇ ಎಂಕಲ್ ತಿಂದ. ಇಂಕ ಪತ್ರೊಡೆ ಮಂತಿನ ನೀವು ಕಾಪೆರೆ ಆಪುಜಿ because I love I love ಪತ್ರೊಡೆ. ಅಂಚ ಅದು ಕೊಡ ರಾತ್ರಿನೇ ತಿಂದ ಎಲ್ಲ ಕಂಡನಿಲ್ಲ ಜೋಕುಲ ತಿಂದಿರು, ಬಾರಿ ಶೋಕಾದಿತ್ತು. ಇನಿ ಅಂತೂ ಸೂಪರ್ ಆವದ ಮಸಾಲ ಪೂರ ವೈತುಂಡತೆ, ಕ್ಲಾಸ್ ಕ್ಲಾಸ್ ಆದುಪ್ಪು. ಅಂಚ ಕಾಂಡೆ ಚಾಪರಂದುಲ್ಲ ಎಲ್ಲ ಕಂಡನಿಲ್ಲ ಕಂಡನಿ ಡಾಕ್ತೋಜಿರ ಅಲ್ಪನೆ ಕುಲ್ಲುನಿ ಕಪ್ಪು ಐದು ಬೊಕ್ಕ ಚಿನ್ನು ಕ್ಲಾಸ್ ಪೋಯೆ. ಸೋನುಂದೆಲ್ಲ ಅಕ್ಕಿನ ಅಂತ ನನ್ನ ಸೋಫಾಡ್ ಕುಲೊಂದೆ ಕಣ್ಣು ಕುರೊಂದು ಕಂಡು ಚಾಪರ್ಪ. ನೈಸ್. ಸೂಪರ್. ಎನ್ನ ಅಮ್ಮ ಮನ್ಪುಲಕ್ಕನೆ ಆತನು. ಇಂಕ ಅವೇ ಟೇಸ್ಟ್ ಬೋಡಿತ್ತನು. ಸೊ ಅವೇ ಆತನ.
ಚರು ರಾಮ್ ರಾಮ್. ಹ್ಮ್ ಅಕ್ಕಿನಾತನಾ?
ಟೇಸ್ಟ್ ಆದ್ರತೆ. ವಾವ್. ಹ್ಮ್. ವಾ. ಚಾ ಸೂಪರ್. ಏನ ಕಂಡರಿನ ಚಾ, ಶುಂಠಿ ಏಲಕ್ಕಿ ಪೂರ ಪಾಡ್ದು ಮಸಾಲ ಟೀ. ಚಾ ಒಂಜಾಂಡ್ ಕಣ್ಣನಿ ಬಿಡ್ದು ಎರಡು ಜನ ಕುಲೊಂದು ಚಾ ಪರಿಯ. ಇತ್ತೆ ನಾ ಬೇಲೆ ಸ್ಟಾರ್ಟ್ ಅರ್ಧ ಮಂತದಿತ್ತೆ ಅವೇ ಚಿಕನ್ ಬಿರಿಯಾನಿ. ಸೊ ಇನಿ ಒಂಜಿ ಕಡೆ ಪಾಯರ್ ಉಂಟು ಬಂದಿತ್ತೆ. ಸೊ ಅಂಚಾದ ಬೇಗ ಬೇಗ ಮಂತೀನಿ, ಬಟ್ ಯಾಪಲ ಸಂಡೆ ಬೇಗನೆ ಸ್ವಲ್ಪ ಕೋರಿ ದೀತೆ. ಇನಿ ಬಿರಿಯಾನಿ ಮನ್ಪುಗ ಪಂದ್ ರೈಸ್ಲ ಪಾಡ್ದಿತ್ತೆ. ಚಿಕನ್ ಬಿರಿಯಾನಿ ಮನ್ಪುಗ ಪಂದ್ ಏನಿದೆ ಅಂಚಾದ ಬೇಗ ಬೇಗ ಮನ್ಪುಗ. ಪೂರಾಡ್ ಎಲ್ಲ ಎಕ್ಸಾಮ್ ಒಂಜಿ ಅಡಿಗೆ ಮನ್ಪುಗ ಬಿರಿಯಾನಿ. ಇನಿ ಬಿರಿಯಾನಿಗೆ ಬೊಕ ಕೋರಿ ಕಬಾಬ್ ಮನ್ಪೆರ್ ದಾದ ಎಕ್ಸ್ಟ್ರಾ ಕೋರಿ ಬೈದನು ದಾದ ಮನ್ಪುನಿ ಗೊತ್ತಿಜ್ಜಿ. ಬೊಕ್ಕ ಬಿರಿಯಾನಿ ಒಂಜಿ ಮಲ್ಲ ಬೇಲೆ. ಸೊ ಅವೇನು ಒಂಜಿ ಮಂತ್ ಬುಡ್ಕ. ಬಿರಿಯಾನಿ ಬಿರಿಯಾನಿ ಬಿರಿಯಾನಿ. ಸೊ ಇತ್ತೆ ಅನ್ಪಿದಾಡಿ ಸ್ವಲ್ಪ ಬಿರಿಯಾನಿ ದಮ್ಮಗ್ ದೀತೆ. ಸೊ ಇದೆ ಅನ್ಪಿದಾಡಿ ದೂರ ಪಂಡ ಒಂಜಿ ಶಾಪಿಂಗ್, ಸಾರಿ ಶಾಪಿಂಗ್ ಪೋಂದುಲ್ಲ. ಒಡಿಗ್ ಬಂದು ನಿಕ್ಲೆ ತೋಜಾವೆ ತೂಲೆ ಪೋಯಿತ್ತೆ ನಮ್ಮೊಟ್ಟಿಗೆ. ಸೋನು ಬಾಯ್.
ಸೊ ಸಂಜೆ ಬೋದು ಬತ್ತೆ ಮರ್ಲ್ ಮರ್ಲ ಅಪ್ಪುಡು. ಯಾನ್ ಈತ ಸೀರೆ ಕಾಣತ್ತೆ ನಾ ಕಣ್ಣನಿ ಪನೊಂದುಲ್ಲೆ, ನೀ ಮೂಜಿ ಸಾವಿರದ ಸೀರೆ ಕಾಣ್ತಾ ಅಂದ್. ನೋ, ಯಾನ್ ಕಾಣ್ತೀನಿ ಒಂದ್ ಸಾವಿರದ ಏಳ್ನೂರು ಚಿಲ್ಲರದ ಸೀರೆ ತುಲೆ. ಪೂರ ಕಮ್ಮಿ ರೇಟ್ ಡೈಲಿ ವೇರ್ದ ಸಾರೀಸ್ ಕಾಣಿತೀನಿ ಪೂರ. ಒಂದೊಂದು ಡ್ರೆಸ್ ಪತ್ತೊಂದು ಬತ್ತೆ ಕೊಂಚ ಜಾಸ್ತಿ ಐದು ಬಕ್ಕಂದು ಪೂರ ಕಮ್ಮಿ ರೇಟ್ದ ಸಾರೀಸ್ ಅವೆ ತುಲೆ. ವಂಚಿ ಈ ಸಾರೀಸ್ ಗೊಂಜಿ ಏತ್ ರೇಟ್ ಉಪ್ಪು ಏತ್ ಗೊತ್ತದೆ? One ninety nine rupees only. ಐದಕ್ಕಂದು ಶೋಕದ ಸಾರಿ ಮತ್ತೆ ಫೈವ್ ಟ್ವೆಂಟಿದ ಸಾರಿ. ಐದಕ್ಕಂದೆ ಇದು ಸಾರಿ ಟೂ ಫಾರ್ಟಿದ ಸಾರಿ. ಐದಕ್ಕೆ ಯಾನ್ ಇಂಕೊಂಜಿ ಸೀರೆ ಕಂತೆ ಪೊಯ್ನೆ ಕೊಂಚ ಕನ್ನಡ ಯಾನು ಟೂ ಫಿಫ್ಟಿದ ಸಾರಿ ಶೋಕು ಫಿಫ್ಟಿ ತಕ ಶೋಕು ಸಾರಿ ಟೂ ಫಿಫ್ಟಿ. ಈತ ಸೀರೆ ಕಂತೆ ಒಂದ್ ಸಾವಿರದ ಏಳು ಚಿಲ್ಲರ ಐನಿ. ಅಲ್ಪ ಸಾರೀಸ್ ತುನಗ ಇಂಚಿನ ಮರ್ಲಾಪುಡು ಒಯ್ದೆ ತೊನ್ನಿ ಒಯ್ದೆ ತೊನ್ನಿ ಮಾತೆಲ್ಲ ಮಾತೆ ಎಡ್ಡೆ ಎಡ್ಡೆ ಕಲೆಕ್ಷನ್ ಉಂಟು ಸಾರೀಸ್ದ. ಜರಿ ಸಾರಿ ಪೂರ ಮಸ್ತ್ ಎಡ್ಡೆ ಕಲೆಕ್ಷನ್. ಜರಿ ಸಾರಿ ತೊಂದಿಚ್ಚಿ ತಗೊಂಡು ಯಾತು ಯೂಸ್ ಆಪುಜಿ, ಸ್ಕೂಲ್ ಪೂರ ಜಾಸ್ತಿ ಯೂಸ್ ಆಪುಜತೆ. ಸೊ ಅಂಚಾದ ಯಾನ್ ಜರಿ ಸೀರೆ ತೊಂದಿಚ್ಚಿ. ಬಟ್ ಡೈಲಿ ವೇರ್ ಸಾರಿ ಅಮ್ಮಗ್ಲೆ ಎಂಕ್ಲಕಂತೆ ಒಂಜಿ ಅತ್ತಿಗೆ ಕೊಂಚ ಡ್ರೆಸ್ ಪತ್ತೊಂದು ಬತ್ತೆ. ಎಲ್ಲ ಜಿ ರಕ್ಷಾ ಬಂಧನ ಉಂಡತೆ. ಸೊ ಅಪಾಗ ಬೋರ್ಡ್ ಹಾಕೊಂಡು ಪಡೆದು. ಸೊ ಬಾರಿ ಶೋಕದ ಸಾರೀಸ್.
ಗೈಸ್, ನೆಕ್.
ಸಾರಿ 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 ಜ್ಞಾಪ ಪುಟ್ಟ ಉಂಟು ಗೊತ್ತಿಜಿ. ನೆಕ್ಸ್ಟ್ ಮಂತ್ ಊಟ ಇತ್ತು ನಾಳೆ ಎಡ್ಡೆ ಇತ್ತು. ಪೇಮೆಂಟ್ ಆಯ್ನ ತಕ ಪಿರ ಬಲಿ ಪೋಲಿ. ಓಕೆ, ನನ್ನ ಸಾರಿದೊಂಜಿ ನೆನಪು ಯಾವ ರೇಟ್ ಬಂದಾಗ ಬಾಯ್ ಬಿಸಿ ಉತ್ತು ಫುಲ್ ವಿಡಿಯೋ ಬರ್ತಾನ ಒಂದು ಸ್ಪೆಷಲ್ ಆಗಿತ್ತು. ಚಪ್ಪು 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 ಅದೇ ಚಪ್ಪು. ಎನ್ನ ಗುರುಗಳು ಎನ್ನ ಗುರುಗಳು ಬೇರು ಅಡಿಗೆದ ಪನ್ಪುನಾರ್ ಅದೇ ಪಲ್ಲೆ ಇತ್ತ ಮಲ್ಲ ಮಲ್ಲ ಪಾತೆರ ಇತ್ತ ಪಾತೆರ್ಲತೆ.
ಅಂದ್ ಅಂಬಲೆಗ್ ಗೊತ್ತಿಜ್ಜಾಂಡ್ ಅಡಿಗೆ ಅಂತಾರ ದಾಲ ಲೈಟ್ ಪಾಡ.
ಅರ್ಧ ಮೋನೆ ಅಂತ ಬ್ರೈಟ್ ಬರ್ಪುಂಡು. ಶೇ ಛೆ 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 ಛೆ. ಹಾ ಹಾ ಪಲ್ಲೆ.
ಅಂಬಲೆಗ್ ಮದ್ಮೆ ಆದ್ ಬನ್ನಾಗ ಅಡಿಗೆ ಮಾಡ್ತಾರೆ ಗೊತ್ತಿಜ್ಜಾಂಡ್. ಎಂಕುಲು ಸಿಕಂದ್ರ.
ಶೋಕುಡೆ ಪನ್ಪೆರ್.
ಅಪಗಂಬಲೆಗು ನುಪ್ಪು ಮನ್ಪೆರೆ ಎಂಚ ಐಕ್ ಉಪ್ಪು ಪಾಡೋಡ.
ಉಪ್ಪು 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 ಸಕ್ಕರೆ ಮಾಡುವೆರಾ?
ಆನಂದಿತ್ತಲ್ಲ ಐದು ಬೊಕ್ಕ ಯಾನ್ ಕಲ್ಪ.
ಐಟ್ ಐಟೆ ಗೊತ್ತಾಂಡ ಅಕ್ಲೆಗ್ ಏರು ಏರು ಬರ್ಪುಂಡು, ಏರಿಗೆ ಬರ್ಪುಂಡು.
ಯಾನ್ ಕಲ್ಪದಾಯನ ಇದ್ದಕ್ಕ ಇತ್ತೆ ಅಡಿಗೆ ಒಂಜಿ ಮನ್ಪೊಲೆ ಎಡ್ಡೆ ಅಡಿಗೆ ಮಂತದ್ದು ಜೋಕ್ಲೆಗ್.
ಏನನ್ನು ತಿನ್ಪಾವ ತಿನ್ಪಾದ ತಿನ್ಪಾದ ಪಲ್ಲೆ ಬಕ್ಕ ಅಡೆ.
ಆತೆ ಆತೆ.
ಆತೆ ಬೇತೆ ದಾಲೆಚ್ಚಿ ಅಂಚ ಬೇರೆ ಒಂಜಿ ಗುರುಗಳು.
ಹ್ಮ್.
ಅದೇ.
ಹ್ಮ್.
ಪೂರ ಎಂಕ್ಲೆನ ಚೆಪ್ಪನಾಕ್ಲೆ ಉಪ್ಪುನಿ they ಹೌಲ ಒಂಜಿ ಆ ಒಂಜಿ ಮಂತ್ ಮಂತ್ ವಾಡ್ಡಿ ದೆಕ್ಕೆರೆ ಯಾನೆ ಪೂರ ಚೆಪ್ಪನಾಕ್ಲೆ.
ನೆಟ್ ಎಕ್ಸ್ಪೈರಿ ಡೇಟ್ ಚೆಕ್ ಮಾಡ್ರಿ.
ಎಕ್ಸ್ಪೈರ್ ಡೇಟ್ ಗೊತ್ತಿಜಿ ಆದುಪ್ಪು ಎಕ್ಸ್ಪೈರ್ಡ್ ಆದುಪ್ಪು ಎಕ್ಸ್ಪೈರ್ಡ್.
ತಿಂದ.
ಉಂಡು ಎಕ್ಸ್ಪೈರ್ ಡೇಟ್ ಡೇಟ್.
ಮಾಡ್ಲಿ.
ಓಲ ಉಪ್ಪುಣತ ಮಾರೆ ನೆನಪರ್ಚು ಮೂಲೊಂಜಿ ಅವನನ್ನು ದಾದ.
ಸೊ ನೇಕ್ ಪನ್ಪುನು ಲಚ್ಚ ಪ್ಯಾಜ್.
ಲಚ್ಚ ಪ್ಯಾಚ್ ರೆಡ್ ಹಾಕುಡು ಮಸ್ತ್ ಟ್ರೈ ಮಲ್ಪ್ಲೆ ಹಿಂಗ ಮಸ್ತ್ ಖುಷಿ ಐಕ್ಯೋಸ್ಕರ ವೇಟ್ ಮಾಡ್ತೀನಿ. ಕರ್ಡ್ ಹಾಳಾದಿತ್ತು ಅಪ್ಪ, ಕರ್ಡ್ ಹಾಳಾದಿತ್ತು.
ಸೊ ನೇನು ಯಾನ ಕೋರಿ ಇತ್ತುಂಡಲ ಮನ್ಪೆ.
ಸೊ ಸೊ
ಕೋರಿ ಇತ್ತುಂಡಲ ಅನ್ಪೆ, ಕೋರಿ ಇಜ್ಜಂಡಲ ಮನ್ಪೆ.
ವೆಜ್ಜಿಗ್ಲ ಶೋಕ.
ವೆಜ್ಜಿಗ್ಲ.
ಪನ್ನೀರ್ ತಿಕ್ಕ.
ಹಾ, ಪನ್ನೀರ್ ಟಿಕ್ಕ.
ಕರ್ಡ್ ಪಾಡ್ಲೆ ಐಡ್ ಬೊಕ್ಕ ಒಂಚೂರು.
ಒಂಚೂರು ಮತ್ತೆ ಜಾಸ್ತಿ ಖಾರ ಬರುಚ.
ಯಾವ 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 ಜಾಸ್ತಿ ಅವು ಉರಿ ಉಂಡಿಯಾ ಒಂಥರ ಖಾರವು. ಇದಕ್ಕೊಂತ ಸಾಲ್ಟ್ ಮಾಡಲೆ, ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿದರೆ.
ಕಲಸ್ಲಿಕ್ಕೆ ಇಲ್ಲ ಈಗ. ಹಾ, ಕಲಸಿ.
ಇದು ಕಲಿಸದೆ ಮತ್ತೆ ಹಾಗೆಯಾ?
ಟೈಟ್ ಉಂಟು.
ಓ, ಲಿಂಬುಲ ಅಂತ ಲಿಂಬು ಮಾಡ್ರಡಕ್ಕೆ ಇಲ್ಲ, ಲಿಂಬು ಖಾಲಿಯಾಗಿದೆ.
ಜಾಸ್ತಿ ಉಂಟು ಕರ್ಡ್.
ದಾದಣ್ಣ.
ಕರ್ಡ್ ಜಾಸ್ತಿ ಉಂಟು.
ಬರ್ಚಿ ಯಾವ ಯಾವ ಸರಿ ಹಾಕ್ಬಿಡು.
ಖಾರ ಬೋಡಿ.
ಯಾವಿಯ?
ಕಲರ್ ಬೋರ್ಡ್ ಅವು.
ಗಂಟೆ ಇದು ಗೊತ್ತಿಲ್ಲ, ರಡ್ಡು ಕಾಲಾಂಡ್ ವನ ಸಾತಿಜಿ ನನ್ನ.
ಲಿಂಬು ಕಟ್ಟನ್ಪ್ಲೆ ಬಾರಿ ಶೋಕದ ಲೆಮನ್.
ಆಯ್ತು ಆಯ್ತು, ಬಿತ್ತದೆ ಕೈ ಪತ್ತು ಪಾಡ್ನಾಗ. ಹಾ ಹಾ.
ಬೂರು ದಾಲಂಚಿ.
ಏ ಕೈ ಪುಡವು ನೀ ಗೊತ್ತಿಜೈತಾ?
ಸೊ ಲಚ್ಚ ಪ್ಯಾಜ್.
ಪ್ಯಾಜ್ is ready.
Guys, guys.
Guys, guys, ತುಲೆ.
ಉಂಟ್ಲೆ ಒಂಚೂರು ಪಾತಿರೋದು ಗೈಸ್. ಗೈಸ್, ನಿಕಲ್ ಪೂರ ಇನ್ನೊಂದು ಬರು ನಮ್ಮ ಕುಲಾಸ್ ಕಿಚನ್ ಚಾನೆಲ್ ಬಂದಾತಂದು ಬಂದಾತಂದೆ.
ಬಂದಾತು.
ಬಂದಾತಂದು ಪೂರ ಅವೇ ತೂ ಒಂದಿತ್ತಿನಕುಲು ನೆಕ್ ಪಿರ ಬರ್ಲೆ ಬೊಕ ಸಬ್ಸ್ಕ್ರೈಬ್ ಮಾಡ್ಲಿ ಮೂಲೆ ಪೂರ ಆಪುಂಡು ಎದ್ದ ಯೂಟ್ಯೂಬ್ ಚಾನೆಲ್.
ಯಪ್ಪ, ಎಂಚಿನ ರಟ್ಟವ ಮಾರಾಯ.
ಲಿಂಬೆ ಪುಳಿ ಆತು.
ಅದಕ್ಕೆ ರಟ್ಟವನಿದೆ ಈಗ ಆತು.
ಸೆಟ್ ಆಪುಂಡು.
ಸೆಟ್.
ಸೆಟ್ ಆಪುಂಡು.
ಪಾಡೋಣ ಬಿರಿಯಾನಿ. ಸೊ ನಾವು ಬಿರಿಯಾನಿ Yes, is biryani is ready.
ಇತ್ತೆ ಕೈ ಕೈ ಕೈಲಿ ಎತ್ಲೆ ಹಿಂಗೆ ಗೊತ್ತಿಜ್ಜಿ. ಬಿರಿಯಾನಿ ಬಿರಿಯಾನಿ.
ಮುಚ್ಚಿದ ಎರೆಚ್ಚಿ ಹಾಳ ಬಲೆ ಬಾ ಮನಸ್ಸು ದೂರ ಬತ್ತೆ ಸರಿ ಬತ್ತೆ.
ಚಿಕನ್ ಬಿರಿಯಾನಿ ಕೊಕ್ಕ ಕೋರಿದ.
ಏನಿದು?
ಎಂಕ್.
Chicken gravy.
Nickel ಇಲ್ಲ, ನಿಕಲ್ ಇಲ್ಲದ ಎಂಚ ಅನ್ಪುಂಡು ತುಕ್ಕ ನಿಕಲ್ ನಿಕಲ್.
ನಿಕ್ಕಲ್ ನಿಕ್ಕಲ್.
ನಿಕಲ್ ನಿಕಲ್ ಇಲ್ಲದ ಎಂಚ ಚಿಕನ್ ಮನ್ಪುವ ತುಕ್ಕ. ನಿಕಲ್ ರೆಸಿಪಿ ಇಂಚ ಉಪ್ಪುನ ಇಜ್ಜಿನ ಐಕ್ಕೆ ಸೀದ ಪಾಡು.
ಬಲೆ ಬಾ.
We don't know, guys.
ನನ್ನ ಕಣ್ಣ ನಿಕ್ಕಲು.
Guys, we don't know.
ಜೋಕುಲ್ ನಾವಾಡು ಜೋಕುಲ್ ನಾವಾಡು ಬಂದು ಅಂಡ್ ಚಿನ್ನು ಯಾವ ಅವಲೆ. ಊಟ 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 ಊಟ. ಮತ್ತೆ ಫ್ರೆಶ್ ಅಪ್ ಪೂರ ಆದಾಂಡ್. ಮಧ್ಯಾಹ್ನ ಸಾಯನಿದ್ದ ಕೋಡಿಲ ಕೂಚಿ ಬರ್ಸಲ್ಲ ಜೋಕ್ಲಿ ಎಕ್ಸಾಮ್ಲ. ಸೊ ಎಕ್ಸಾಮ್ ಪೂರ ಓದ್ಪಾ ಓದಿತ್ತೆ. ಐದು ಕೊಂಚ ರೀಲ್ ಮಂತಿ ನಾವು. ಯಪ್ಪಾ ದೇವರೇ, ಆ ರೀಲ್ ಮನ್ಪುಣ ಒಂಜಿ ಗಂಟೆ ಚಿನ್ನುನ ಕೈಟ್ ಸೋನ್ನ ಕೈಟ್ ನೆರಡೆ ತಿಂದಿದ್ದು ಒಂಜಿ ಗಂಟೆ ತೊಂಡೆ ಆ ರೀಲ್ ಮನ್ಪೆ. ಹಿಂಗೆ ಮನ್ಪೊಡು ಇತ್ತು ನಾ ರೀಲ್. ಅಂಚದ ಒಂಜಿ ನಿಮಿಷದ ಸಾಂಗ್, ಬಟ್ ಏತ್ ಟೈಮ್ ದೆತ್ತೊಂಡು ಪಂಡ ಪ್ರಾಕ್ಟೀಸ್ ಮನ್ಪೇಡ್ ನಾಡ. ಯಪ್ಪಾ ದೇವರೇ. ಅಂಚಾದ ಅವು ಪೂರ ಆದ್ ಇತ್ತೆ ಮೀದು ಫ್ರೆಶ್ ಅಪ್ ಆದ್ ಪೂರ ಆಂಡ್. ಇತ್ತೆ ಮೂಲು ಕುಂಟುದೆ ಕುಂಟುಂಡು ಒಂಜಿ ರಾಸಿ. ದಾದ ಪಂಡ ಇತ್ತೆ ಬರ್ಸ ಆತ ಉಲಾಯ್ಡ್ ಪೂರ ನುಂಗಾದು ಪತ್ತದ ಪೂರ ಒಂತಂತೆ ದೊಂಬು ದೊಂಬು ಬನ್ನಾಗ ಪಾಡ್ದು ಅಂಚ ಕುಂಟು ಒಂಚಿ ಇನಿ ಕ್ಲೀನ್ ಆಂಡ್. ಚಂಚು ಮರ್ಚ್ ದೀಕ ಪಂಡ್ದು ಪೂರ ಜೋಕುಲು ಮೀಯೊಂದುಲ್ಲೆರ್, ಫ್ರೆಶ್ ಅಪ್ ಆವೊಂದುಲ್ಲೆರ್. ಪ್ಲಸ್ ಎಕ್ಸಾಮ್ಸ್ಲ ಪೂರ ಒಟ್ಟೊಟ್ಟಿಗೆ ಉಂಡು. ಇನಿಲ ಬರ್ಸ ಕಂಟಿನ್ಯೂಸ್ ಬರ್ಸ ಬರೊಂದುಂಡು. ನನ್ನ ಎಲ್ಲೆ ದಾದನ ಗೊತ್ತಿಜ್ಜಿ, ರಜೆ ಉಂಡಾ ವಿಷಯ ದಾದನ್ನು ಗೊತ್ತಿಜ್ಜಿ. ಅಂಚ ಅದು ಪಕ್ಕ ಮಡಿಪುಗ ಬಂದು ಕುಂಟು. ಈ ಬರ್ಸ ಬತ್ತನ ಕುಂಟು ನುಂಗು ನದಿ ಮಲ್ಲ ಮಂಡೆ ಬಿಚ್ಚ. ಸೋನು ಬೇಗ ಪೋ, ಬೇಗ ಪೋ. ಎನ್ನ ಪೂರ ಆಂಡ್, ಎನ್ನ ಫ್ರೆಶ್ ಅಪ್ ಆಂಡ್. ನನ್ನ ಓದಿರುಂಡು ಪಕ್ಕ ಪಿರ ಕುಲ್ಲುಗ ಉಂತೆರ ಆಪುಜಿ ಇಂಕ್ ಪೂರ ಕುಂಟು ಚನಿಗ್ರಿ.
ಕುಂಟು ಪೂರ ಮರ್ಚಿನ್ನೆ ಹಿಡ್ದು ಬೊಕ್ಕ ಎರಡು ವನಸ್ ಮಂತ ವನಸ್ ಮಂತಿನ್ನೆ ಹಿಡ್ದು ಬೊಕ್ಕ ಜೋಕ್ಲಿಗೆ ಒಂಚೂರು ಓದ್ಪಾದ ಹಿಡ್ದು ಬೊಕ್ಕ ಇಂತ ಲಾಗನ ಇಡೆಗೆ ಎಂಡ್ ಮಂತ. So thank you, thanks for watching. ಇಂಚನೆ ಸಪೋರ್ಟ್ ಮಂತದುಪ್ಲೆ ಪ್ಲೀಸ್, ಆಯ್ನತ್ ಶೇರ್ ಮನ್ಪ್ಲೆ, ಸಪೋರ್ಟ್ ಮನ್ಪ್ಲೆ, ಪ್ರೀತಿ ಪಡು. Thank you, thanks for watching. ಯಾಪಲ್ಲ ಖುಷಿ ಖುಷಿ ಪ್ಲೇ ಪಂಡದು ಈ ಲಾಗನ್ ಇಡೆಗೆ ಎಂಡ್ ಮನ್ಪೆ. Thank you. ಆಯ್ನ ತೆಂಕ್ಲ ಲಾಗನ್ ಶೇರ್ ಮನ್ಪ್ಲೆ ಪಂದು ಮಸ್ತತಿಕ್ ಏನೊಂದುಲ್ಲೆ. ಅಂಚನೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲ ಉಂಡು ದಿವ್ಯ ಜೆ ಪ್ರಕಾಶ್ ಪಂದು, ಪ್ಲೀಸ್ ಐಲ ಫಾಲೋ ಮನ್ಪ್ಲೆ. Thank you, thanks for watching, bye.